ಎಲ್ರಿಗೂ ನಮಸ್ಕಾರ, welcome back to my channel. ಚಳಿಗಾಲ ಆಗಿರಲಿ ಹಾಗೆ ಮಳೆಗಾಲ ಆಗಿರಲಿ, ಟೀ ಟೈಮ್ ಕಾಫಿ ಟೈಮ್ಗೆ ಏನಾದರೂ ಒಂದು ಸ್ವಲ್ಪ snacks ಬೇಕು ಅನಿಸುತ್ತೆ. ಅಂಥ ಟೈಮಲ್ಲಿ ಈ ಮೆಣಸಿನ್ಕಾಯಿ ಬಜ್ಜಿ ನನ್ನ ಮೆಥಡಲ್ಲಿ ಮಾಡಿ ನೋಡಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ರೆಸಿಪಿ ನಿಮಗಿಷ್ಟ ಆದರೆ ಒಂದು ಲೈಕ್ ಮಾಡಿ, ನನ್ನ ಮೆಥಡು ನೀವು ಟ್ರೈ ಮಾಡಿ, ಕಮೆಂಟ್ ಮಾಡಿ ಹೆಂಗೆ ಬಂದಿದೆ ಅಂತ. ಹೇಗೆ ಮಾಡೋದು ಅಂತ ನೋಡೋದಕ್ಕೆ ಮುಂಚೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಇಲ್ಲಿ ಮಿಕ್ಸಿಂಗ್ ಬೌಲ್ ತೊಗೊಂಡು 4 ಟೇಬಲ್ ಸ್ಪೂನು ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಹಾಗೆ 2 ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಇಲ್ಲಿ ಅಕ್ಕಿ ಹಿಟ್ಟು ಸ್ಕಿಪ್ ಮಾಡಬೇಡಿ. ಹಾಗೆ ಒಂದು ಸ್ವಲ್ಪ ಅರಿಶಿನ, ನಿಮ್ಮ ರುಚಿಗೆ ಅಚ್ಚ ಖಾರದ ಪುಡಿ, ಹಾಗೆ ಸ್ವಲ್ಪ ಹಿಂಗು, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಇಲ್ಲಿ ಸ್ವಲ್ಪ ಓಂಕಾಳು ತಗೊಳ್ಳಿ. ಓಂಕಾಳು ಕೈಯಿಂದ ಈ ಥರ ಕ್ರಷ್ ಮಾಡಿ ಹಾಕಿ. ಓಂಕಾಳು ಹಾಕ್ಕೊಳ್ಳೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಎಲ್ಲ ಇದ್ದರೆ ಹೋಗುತ್ತೆ. ಹಾಗೆ ಸ್ವಲ್ಪ ಗರಂ ಮಸಾಲ ಮತ್ತು ಸ್ವಲ್ಪ ಅಡುಗೆ ಸೋಡಾ, ಎಲ್ಲ ಪದಾರ್ಥಗಳನ್ನು ಹಾಕಿ ಫಸ್ಟು ಡ್ರೈ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಗಂಟಿಲ್ಲದೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ. ಆವಾಗ ಏನಾಗುತ್ತೆ, ಗಂಟು ಬರಲ್ಲ. ನೀವು ಏಕ್ದಮಾಗಿ ಜಾಸ್ತಿ ಒಂದೇ ಸತಿ ಹಾಕಬಾರ್ದು ನೀರು, ಯಾಕಂದರೆ ಇಲ್ಲಿ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಹಾಕಿರೋದ್ರಿಂದ ಗಂಟು ಬೇಗ ಆಗೋಗುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಕಲಿಸ್ಕೊಳ್ಳಿ. ಮತ್ತು ಹದ ಹೆಂಗಿರಬೇಕು ಅಂದರೆ ತೀರಾ ನೀರಾಗೂ ಬೇಡ, ತೀರಾ ಗಟ್ಟಿಯಾಗೂ ಬೇಡ. ಒಂಥರ ಸ್ಪೂನಿಂದ ಮೇಲೆ ತೆಗೆದ್ರೆ ಬೀಳೋ ಥರ ಇರಬೇಕು ನೋಡಿ. ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಕಲಸಾದ್ಮೇಲೆ ಒಂದೆರಡು ನಿಮಿಷ ಮುಚ್ಚಿಡಿ. ನಂತರ ಇಲ್ಲಿ ಬಜ್ಜಿಗೆ ಅಂತ ಮೆಣಸಿನ್ಕಾಯಿ ತೊಗೊಂಡು ಅದಕ್ಕೆ ಕ್ಲೀನ್ ಮಾಡಿಕೊಂಡು ಅದರಲ್ಲಿ ಒಂದರಲ್ಲಿ ಎರಡು ಮಾಡಿ, ಅಂದರೆ ಒಂದರಲ್ಲಿ ಎರಡು ಕಟ್ ಮಾಡೋದು ಬೇಡ, ಮಧ್ಯಕ್ಕೆ ಎರಡು ಕಟ್ ಮಾಡಿ ಹೋಳಾಗೋ ಥರ ಮಾಡಿ. ಅಷ್ಟು ಮಾಡಿದ್ರೆ ಒಳಗೆ ಸ್ಟಫಿಂಗು ಕ್ಲೀನಾಗಿ ಬಂದಿರುತ್ತೆ ಮತ್ತು ಬೇಯುತ್ತೇನು ಬೇಗ. ಬಜ್ಜಿ ಫ್ರೈ ಮಾಡೋದಕ್ಕೆ ಇಲ್ಲೊಂದು ಕಡಾಯಿ ತೊಗೊಂಡು ಅದಕ್ಕೆ ಫ್ರೈ ಮಾಡೋದಕ್ಕೆ ಎಷ್ಟು ಎಣ್ಣೆ ಬೇಕೋ ಅಷ್ಟೆಣ್ಣೆ ಹಾಕಿಬಿಟ್ಟು ಕಾಯೋದಕ್ಕೆ ಬಿಡಿ. ನಂತರ ಇಲ್ಲಿ ಕಟ್ ಮಾಡ್ಕೊಂಡಿರೋ ಅಂಥ ಬಜ್ಜಿ ಮತ್ತು ಮಿಕ್ಸ್ ಮಾಡಿರೋ ಅಂಥ ಹಿಟ್ಟು ಎರಡೂ ಅದ್ಬಿಟ್ಟು ನೋಡಿ ಈ ಸಿಸ್ಟಮಲ್ಲಿ ಮಾಡಿ. ಆವಾಗ ಏನಾಗುತ್ತೆ, ಸ್ಟಫಿಂಗ್ ಎಲ್ಲ ಕ್ಲೀನಾಗೂ ಬರುತ್ತೆ. ಅದ್ಬಿಟ್ಟು ಮತ್ತೆ ಅದನ್ನ ಎತ್ತಿ ರಿವರ್ಸಲ್ಲಿ ಹಾಕಿ, ಆವಾಗ ತುಂಬ ಚೆನ್ನಾಗಿ ಕೋಟಿಂಗ್ ಆಗಿರುತ್ತೆ ಬಜ್ಜಿ. ನೋಡಿ, ತೋರಿಸ್ತಾ ಇರೋ ಮೆಥಡಲ್ಲಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ತೋರಿಸ್ಕೊಟ್ಟಿರೋ ಥರ ನೀವು ಬಾಳೆಕಾಯಿ, ಆಮೇಲೆ ಬೇಬಿ ಕಾರ್ನು, ಬದನೆಕಾಯಿ ಇದಕ್ಕೆಲ್ಲನೂ ನೀವು ಇದೇ ಬ್ಯಾಟರ್ ಇದೇ ಸಿಸ್ಟಮಲ್ಲಿ ಯೂಸ್ ಮಾಡ್ಬೋದು. ಮತ್ತು ನೀವು ಹೀಗೇ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ಕೋಟಿಂಗ್ ಅನ್ನೋದು ಎಲ್ಲೂ ಹೆಚ್ಚು ಕಡಿಮೆ ಆಗಲ್ಲ. ಫ್ರೆಂಡ್ಸ್, ಅದು ಬೇಯೋ ಗ್ಯಾಪಲ್ಲಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಬಜ್ಜಿ ಎಲ್ಲ ಒಂದು ಕಡೆ ಕೆಂಪಗಾದ್ಮೇಲೆ ಮತ್ತೆ ಅದಕ್ಕೆ ರಿವರ್ಸಾಗಿ ತಿರುಗಿಸ್ಬಿಟ್ಟು ಇನ್ನೊಂದು ಕಡೆಯೂ ಕೆಂಪಗಾಗಬೇಕು. ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಆಗಬೇಕು. ಆವಾಗ ತುಂಬ ಕ್ರಿಸ್ಪಿಯಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ. ನೋಡಿ, ಈ ಕಲರು, ಈ ಕನ್ಸಿಸ್ಟೆನ್ಸಿ ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂದರೆ, ಝೂಮ್ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂದರೆ, ಮತ್ತು ಗರ್ಗರಿಯಾಗೂ ಇರುತ್ತೆ. ಇದೇ ಥರ ಸೇಮ್ ಮೆಥಡು ಸೆಕೆಂಡ್ ಟ್ರಿಪ್ಗೂ ಮಾಡಿ. ಈ ಥರ ನೀವು ಬಾಳೆಕಾಯಿಗೂ ಉದ್ದುದ್ದಕ್ಕೂ ಮಾಡ್ಕೊಬೋದು. ಮತ್ತು ಈ ಕಾಂಬಿನೇಷನು ನಿಮಗೆ ಪ್ಲೇನಾಗಿ ಬೇಳೆ ಸಾರು ಮಾಡಿದಾಗ, ಹಾಗೆ ಟೀ ಕಾಫಿ ಟೈಮಲ್ಲಿ ಸ್ನ್ಯಾಕ್ಸ್ಗೂ ಆಗುತ್ತೆ. ಸಡನ್ನಾಗಿ ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ಅವ್ರಿಗೂ ಮಾಡಿಕೊಡ್ಬೋದು ನೀವು. ತುಂಬ ಸಿಂಪಲ್ಲು ಮತ್ತು ತುಂಬ ಈಸಿಯಾಗಿದೆ ನನ್ನ ರೆಸಿಪಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಮೆಥಡು ನೀವು ಮಾಡಿ ಹೆಂಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಮತ್ತು ಹಾಗೆ ನನ್ನ ರೆಸಿಪಿ ನಿಮಗಿಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ, ಈ ಥರ ನೀವು ಕೋಟಿಂಗ್ ಮಾಡಿ ಮಾಡೋದ್ರಿಂದ ಎಲ್ಲ ಕಡೆಯೂ ಕ್ಲೀನಾಗಿ ಕವರ್ ಆಗುತ್ತೆ ಮತ್ತು ನಿಮಗೆ ಕ್ರಿಸ್ಪಿಯಾಗೂ ಇರುತ್ತೆ. ಒಂದು ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಕೋಟಿಂಗ್ ಆಗಿದೆ ಅಂದರೆ ಅಷ್ಟು ಚೆನ್ನಾಗಾಗಿದೆ. ಮತ್ತು ಇಲ್ಲಿ ನಾವು ಆಲ್ರೆಡಿ ಮಧ್ಯ ಕಟ್ ಮಾಡಿರೋದ್ರಿಂದ ಚೆನ್ನಾಗೂ ಬೇಯುತ್ತೆ. ಬಜ್ಜಿ ಇನ್ನೊಂದು ಸ್ವಲ್ಪ ಟೇಸ್ಟಿಯಾಗಬೇಕು ಅಂದರೆ ಹೆಚ್ಚಿಟ್ಕೊಂಡಿರೋ ಅಂಥ ಈರುಳ್ಳಿ ಮತ್ತು ತುರಿದಿಟ್ಕೊಂಡಿರೋ ಅಂಥ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಡೆಕೋರೇಟ್ ಮಾಡಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ರೆಡಿಯಾಗಿದೆ ಟೇಸ್ಟಿಯಾಗಿರೋ ಅಂಥ ಸಖತ್ತಾಗಿರೋ ಅಂಥ ಮೆಣಸಿನ್ಕಾಯಿ ಬಜ್ಜಿ. Thank you.